Right sir, twenty twenty ಸಿಕ್ಸಲ್ಲಿ number ಸಿಕ್ಸ್ನವರಿಗೆ ಏನು ಹೇಳ್ತೀರಾ?
ಸಿಕ್ಸ್ ಅವರು ಸಾಧಾರಣವಾಗಿ ತುಂಬ ಜನ ಸಿಕ್ಸ್ ಒಳ್ಳೇದು ಒಳ್ಳೇದು ಅಂತ ಹೇಳ್ಬಿಟ್ಟಿದ್ದಾರೆ. ಸಿಕ್ಸ್ ಅಂದರೆ ಶುಕ್ರ ಹಾಗೆ ಹೀಗೆ ಅಂತ. ನನ್ನ ಅನುಭವ ಮತ್ತು ನಾನು ಓದಿರ್ತಕ್ಕಂಥ ವಿಚಾರ ಮತ್ತು ಅನೇಕ ಜನ ಸಿಕ್ಸಲ್ಲಿರೋರನ್ನ ಫಾಲೋ ಮಾಡ್ತಾ ಇದ್ದೆ ನೋಡಿದಾಗ ಸಿಕ್ಸ್ದು ಒಂದು ಕ್ಯಾರೆಕ್ಟರಿಸ್ಟಿಕ್ಸು, ಯಾರು ಸಿಕ್ಸು ಫಿಫ್ಟೀನು ಟ್ವೆಂಟಿ ಫೋರಲ್ಲಿ ಹುಟ್ಟಿರ್ತಾರಲ್ಲ, ಇವ್ರದ್ದು ಇಷ್ಟೂ ಜನದ್ದು ಒಂದು ರೀತಿಯ ವಿಚಾರಗಳು ಬರುತ್ತೆ.
ಹ್ಮ್
ಅವ್ರಿಗೆ ಸ್ವಲ್ಪ ಒಂದು ರೀತಿ ಎಲ್ಲರನ್ನೂ ಫ್ರೆಂಡ್ ಮಾಡ್ಕೊಳ್ಳೋ ಅಂತ ಒಂಥರ ವಿಚಾರ. ಆಮೇಲೆ ಅವರ ಇನ್ಫಾರ್ಮೇಷನ್ನ ಒಬ್ಬರು ಸಿಕ್ಕಿದ್ರೆ ಹೆಚ್ಚಾಗಿ ಇನ್ಫಾರ್ಮೇಷನ್ ಆಗ್ತಾ ಇರ್ತಕ್ಕಂಥದ್ದು. ಫೈವ್ ಬೇರೆ, ಈ ಸಿಕ್ಸು ಸ್ವಲ್ಪ ಒಂದು ಒಂದು ರೀತಿ ಅವ್ರಿಗೆ ಈ ಕ್ರಿಯೇಟಿವ್ ಇನ್ಫಾರ್ಮೇಷನ್ಸ್ ಕೊಡೋದು, ಮತ್ತು ಅವ್ರದ್ದು ಹಂಗೆ ನಡೀತಾ ಇದೆ, ಇವ್ರದ್ದು ಹಂಗೆ ನಡೀತಾ ಇದೆ, ಇವ್ರದ್ದು ಈ ಥರ ಆಗ್ತಾದೆ, ಅವ್ರದ್ದು ಆಗ್ತಾದೆ ಅಂತ ಹೇಳಿ ಬರ್ತಕ್ಕಂಥ ಸಂಖ್ಯೆಗಳು ನಾವು ಸಿಕ್ಸಲ್ಲಿ ಬರುತ್ತೆ.
ಹ್ಮ್
ಆಮೇಲೆ ತುಂಬ ಜನಕ್ಕೆ ಆಶ್ಚರ್ಯ ಆಗ್ಬೋದು, ಸಿಕ್ಸ್ ಅಂದಿದ ತಕ್ಷಣ ಶುಕ್ರ ತುಂಬ ಚೆನ್ನಾಗಿ ಡ್ರೆಸ್ ಮಾಡ್ತಾರೆ. ಇಲ್ಲ, ನಾನು ತುಂಬ ಜನ ನೋಡಿದ್ದೀನಿ, ಆರು ಹದಿನೈದು ಇಪ್ಪತ್ನಾಲ್ಕರವರು dressing is very simple.
ಹ್ಮ್ Hmm
Doctor Rajkumar ಅವ್ರದ್ದು ಎಕ್ಸಾಂಪಲ್ ಕೊಡ್ತೀನಿ. ಫಿಲಮಲ್ಲಿ ಹಾಕಿದ್ರು, ನಾರ್ಮಲ್ ಜೀವನದಲ್ಲಿ ಪಂಚೆ, ಒಂದು ಶರ್ಟು, ವೈಟ್ ಆ್ಯಂಡ್ ವೈಟ್ ಅಷ್ಟೇ.
ಹ್ಮ್
ಅದು ಬಿಟ್ಟರೆ ಇನ್ನೇನೋ ಸ್ಟೈಲಾಗಿ ಅಲ್ಲಿ ಫಿಲಮಲ್ಲೂ ಸ್ಟೈಲು, ಇಲ್ಲೂ ಸ್ಟೈಲು, ಎಕ್ಸ್ಪೆನ್ಸಿವ್ ಅವೆಲ್ಲ ಹಾಕಲ್ಲ.
ಹ್ಮ್
ಇನ್ ಕೇಸ್ ಎಕ್ಸ್ಪೆನ್ಸಿವ್ ಹಾಕಬೇಕು ಅಂತಂದರೆ ಅದು ಟೂ ಮತ್ತು ಫೋರ್ ಅವರ್ ಹಾಕ್ತಾರೆ.
ಹ್ಮ್
ಜಾಸ್ತಿ ಎಕ್ಸ್ಪೆನ್ಸಿವ್, ಫೋರ್ ಅವರು ಕೂಡ ಎಕ್ಸ್ಪೆನ್ಸಿವ್ ಹಾಕ್ತಾರೆ.
ಹ್ಮ್ ಹ್ಮ್
ಇಂಥದ್ದೇ ಬ್ರ್ಯಾಂಡೆಡ್ ಬೇಕು ಅಂತ. ಸಿಕ್ಸ್ ಬರಲ್ಲ. ಸಿಕ್ಸ್ ಅಂದರೆ ಶುಕ್ರ ಒಪ್ಕೊಳ್ತೀವಿ, ಶುಕ್ರ ಅಂದರೆ ಲಕ್ಸುರಿ ಅಂತ.
ಹ್ಮ್
ಆದರೆ ಸಿಕ್ಸಲ್ಲೇ ಹುಟ್ಟಿರೋರು ಅದನ್ನು ಪ್ರಮೋಟ್ ಮಾಡೋದಿಲ್ಲ.
ಹ್ಮ್
ಇದು ಫಸ್ಟ್ ಆ್ಯಂಡ್ ಫೋರ್ಮೋಸ್ಟ್. ಹಾಗೆ ಈ ಸಿಕ್ಸಲ್ಲಿ ಹುಟ್ಟಿರೋರಿಗೆ ಹೆಲ್ತ್ ಕಾನ್ಷಿಯಸ್ ಚೆನ್ನಾಗಿರುತ್ತೆ, ಅದೊಂದು ಅಡ್ವಾಂಟೇಜ್.
ಹ್ಮ್
ಅದು ಸಿಕ್ಸಲ್ಲಿರೋರಿಗೆ ಫುಡ್ನ ಎಷ್ಟು ಬೇಕೋ ಅಷ್ಟು ತೊಗೊಳ್ತಕ್ಕಂಥದ್ದು, ಎಷ್ಟು ಬೇಕೋ ಅಷ್ಟು ಮಾಡ್ತಕ್ಕಂಥದ್ದು, ಸ್ವಲ್ಪ ಹೆಲ್ತ್ ಕಾನ್ಷಿಯಸ್ ಜಾಸ್ತಿ ಬಂದ್ಬಿಡುತ್ತೆ.
ಹ್ಮ್
ಆದರೆ ಈ ಒನ್ ಟು ನೈನಲ್ಲಿರೋ ನಂಬರಲ್ಲಿ ಸ್ವಲ್ಪ ಆಕ್ಸಿಡೆಂಟ್ ಒಂದು ಮೇಜರ್ ಆಗೋದೇ ಸಿಕ್ಸ್ ಅವ್ರಿಗೆ. ನಾನು ನೋಡಿದ್ದೀನಿ, ಮೇಜರ್ ಆಕ್ಸಿಡೆಂಟ್ ಆಗುತ್ತೆ.
ಹೌದಾ? ಹ್ಮ್ ಹ್ಮ್
ಬೇರೆಯವ್ರಿಗೆಲ್ಲ ಸಣ್ಣ ಪುಟ್ಟ ಆಗೋಗ್ಬಿಡುತ್ತೆ.
ಅಂದರೆ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ನೀವು ಹೇಳ್ತಾ ಇರೋದು?
ನಾನು ಹೇಳ್ತೀನಿ, ಅದನ್ನು ಆ್ಯಡ್ ಮಾಡ್ತೀನಿ. ಸಿಕ್ಸಲ್ಲಿರೋರಿಗೆ ಏನಾದ್ರು ಜೀವನದಲ್ಲಿ ಒಂದು ಮೂಳೆ ಮುರಿತ ಜೋರಾಗಿರುತ್ತೆ, ಒಂದು ಮಲಗಿರ್ತಾರೆ, ಬೆಡ್ ರೆಸ್ಟ್ ಮಾಡಿರ್ತಾರೆ, ಆಮೇಲೆ ಚೇತರಿಕೆ ಬಂದ್ಬಿಡುತ್ತೆ, ಸ್ವಲ್ಪ ಆಗ್ತಕ್ಕಂಥದ್ದು ಇರುತ್ತೆ.
ಹ್ಮ್
ಆ ರಿಪಿಟೇಷನ್ನೇ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಒನ್ ಸೀರೀಸಲ್ಲಿದೆ. ಯಾಕೆಂದರೆ ಈ ಬುಧ ಬಿಟ್ಟರೆ ನೆಕ್ಸ್ಟ್ ಗ್ರಹ ಬರೋದೇ ಶುಕ್ರ.
ಹ್ಮ್
ಈ ಶುಕ್ರನ ಒಂದು ಆಧಿಪತ್ಯದಲ್ಲಿ ಒನ್ ಸಿಕ್ಸ್ನ ವೈಬ್ರೇಷನ್ ತೊಗೊಂಡಾಗ ಸ್ವಲ್ಪ ಅಲ್ಲಿ ಅವ್ರಿಗೆ ಏನಾದ್ರು ಒಂದು ಮೂಳೆ ಮುರಿತ ಎಸ್ಪೆಷಲಿ, ಅಥವಾ ಜಾರ್ ಬೀಳ್ತಕ್ಕಂಥದ್ದು, ಬೆಡ್ ರಿಡನ್ ಆಗ್ತಕ್ಕಂಥದ್ದು ಸ್ವಲ್ಪ ಬಹಳ ಕೇರ್ಫುಲ್ ಆಗಿರಬೇಕು ಅಂತ ಹೇಳಿ ಸಜೆಸ್ಟ್ ಮಾಡ್ತೀನಿ.
ಹ್ಮ್
ಹಾಗೆ ನಮಗೆ ಬಹಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಶುಕ್ರನ ಪರ್ವ ಇದು.
ಹ್ಮ್ ಹ್ಮ್
ಶುಕ್ರ, ಈ ಶುಕ್ರನ ಪರ್ವದ ಮೇಲೆ pink colour pink colour sketch pen, ಅದ್ರ ಮೇಲೆ ಒಂದು ಡಾಟ್ ಹಿಂಗೆ ಹಾಕ್ಕೊಂಡ್ರೆ Venus will be very powerful.
ಹ್ಮ್ ಹ್ಮ್
ಈ ಟ್ವೆಂಟಿ ಟ್ವೆಂಟಿ ಸಿಕ್ಸಲ್ಲಿ ಬರ್ತಕ್ಕಂಥ ಶುಕ್ರನ ಒಂದು ಪ ವಿಚಾರದಲ್ಲಿ ಇಲ್ಲಿ ಪಿಂಕ್ ಕಲರ್ ವಿಚಾರದಲ್ಲಿ ನಾವಿಲ್ಲಿ ಹಾಕ್ಕೊಂಡ್ರೆ ಡೆಫಿನೆಟ್ಲಿ ಪಾಸಿಟಿವಿಟಿ ಇರುತ್ತೆ.
ಹ್ಞೂ
ನಾನು ಆವಾಗಲೇ ಹೇಳ್ದಂಗೆ ಈ ಮೂಳೆ ಮುರಿತ, ಜಾರಿ ಬೀಳೋದೆಲ್ಲ ಅವಾಯ್ಡ್ ಆಗಿಬಿಡುತ್ತೆ.
ಓಕೆ ಹ್ಞೂ
ಅದ್ರ ಜೊತೆಗೆ ಯಂತ್ರ ಕೊಟ್ಟಿರ್ತೀನಿ, ನೈನ್ ಡಿಜಿಟ್ ಯಂತ್ರ ಕೊಟ್ಟಿರ್ತೀನಿ. ಅದನ್ನು ಶುಕ್ರವಾರ ದಿವಸನೇ ಬರೀಬೇಕು.
ಹ್ಞೂ ಹ್ಞೂ ಹ್ಞೂ
ಇದನ್ನು ನೀವು ಯೆಲ್ಲೋ ಕಲರ್ ಪೆನ್ನಲ್ಲಿ ಬರೀಬೇಕು. Colour yellow colour sketch pen ಬರುತ್ತೆ, ಯೆಲ್ಲೋ ಕಲರ್ ಸ್ಕೆಚ್ ಪೆನ್ ಬರಬೇಕು. ಯಾಕೆಂದರೆ ಎಲ್ಲರಿಗೂ ತಿಳಿದ ಹಾಗೆ ಶುಕ್ರ ಮೀನರಾಶಿಲಿ ಉಚ್ಚ, ಮೀನರಾಶಿಲಿ ಅದ್ಭುತ.
ಹ್ಞೂ
ಸೊ ಯೆಲ್ಲೋ ಕಲರಲ್ಲೇ ನೀವು ಅದನ್ನು ಬರೀರಿ, ಇದನ್ನು ಪಿಂಕ್ ಯೂಸ್ ಮಾಡಿ.
ಹ್ಞೂ
ಆ ಸ್ಕೆಚ್ ಪೆನ್ನಲ್ಲಿ ನೀವು ಏನು ಯಂತ್ರ ಬರಿತೀರೋ ಅದನ್ನು ಯೆಲ್ಲೋ ಕಲರಲ್ಲಿ ಬರೆಯೋದು ಭಾಳ ವಿಶೇಷ. ನೈನ್ ಡಿಜಿಟು ಶುಕ್ರವಾರ ಬರೀಬೇಕು.
ಹ್ಞೂ
ಶುಕ್ರವಾರ ಬರೆದು ಇದನ್ನು ನೀವು ಪರ್ಸಲ್ಲಾರು ಇಟ್ಕೊಳ್ಳಿ, ಕ್ಯಾಶ್ ಬಾಕ್ಸಲ್ಲಾರು ಇಟ್ಕೊಳ್ಳಿ. ಇಲ್ಲಿ ಒಂದು ವಿಚಾರ ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ ಕೇಸ್ ಕ್ಯಾಶ್ ಬಾಕ್ಸಲ್ಲಿ ಇಟ್ಟರೆ ಒಂದೇ ಒಂದು ಪೆಪ್ಪರ್ಮೆಂಟ್ ಅಂತ ಬರುತ್ತೆ, ನಿಂಬೆ ಹುಳಿ ಒಂಥರ ಚಪ್ಪರ್ಸ್ಕೊಂಡು ತಿಂತೀವಲ್ಲ, ಅದು ಸಿಕ್ಕಿದ್ರೆ ಆ ಯಂತ್ರದ ಮೇಲೆ ಇಡಿ.
ಹ್ಞೂ ಹ್ಞೂ ಸ್ವೀಟ್. ಹ್ಞೂ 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 ಹ್ಞೂ
ಇಲ್ವಾ ಒಂದೇ ಒಂದು ಚಿಟಿಗೆ ಸ್ವಲ್ಪ ಸಕ್ಕರೆ ಅದ್ರ ಮೇಲೆ ಹಾಕಿ, ಎರಡರಲ್ಲಿ ಒಂದು ಹಾಕಿ, ಒಂದು ಪೆಪ್ಪರ್ಮೆಂಟ್ ಇಟ್ಕೊ ಇಡಿ ಅದ್ರ ಮೇಲೆ, ಆ ಯಂತ್ರದ ಮೇಲೆ ಪೆಪ್ಪರ್ಮೆಂಟ್ ಇದು ಮಾಡಿ.
ಸಕ್ಕರೆ.
ಆಮೇಲೆ ಸ್ವಲ್ಪ ದಿವಸ ಆದಮೇಲೆ ಅದೇನೋ ಅಂಟಂಟುತ್ತೆ, ಯಾಕಂದರೆ ವಾತಾವರಣದಲ್ಲಿ ಪೆಪ್ಪರ್ಮೆಂಟ್ ಏನಾಗುತ್ತೆ ಸ್ವಲ್ಪ ಕಮ್ಮಿ ಮಾಡುತ್ತಲ್ಲ, ಅದನ್ನು ತೆಗೆದು ಆಚೆ ಹಾಕೋದು ನೀವು ಮಾಡ್ಬೋದು.
ಹ್ಞೂ ಹ್ಞೂ ಹ್ಞೂ
ಸೊ ಇಷ್ಟು ಮಾಡಿದ್ರೆ six is very very powerful and good.
Okay, right sir, ಈ ತ್ರೀ ನಂಬರ್ಸ್ ಬಗ್ಗೆ ಮಾಹಿತಿನ ತಿಳಿಸ್ಕೊಟ್ರಿ. ಮತ್ತೊಂದು ಎಪಿಸೋಡಲ್ಲಿ ಮತ್ತಷ್ಟು ತ್ರೀ ನಂಬರ್ಸ್ ಬಗ್ಗೆ ಮಾಹಿತಿಯನ್ನು ಪಡ್ಕೋಬೇಕು.